ಕೇಂದ್ರ ಸರ್ಕಾರ ಜನರ ಮೇಲೆ E20 ethanol ಮಿಶ್ರಿತ ಪೆಟ್ರೋಲ್ ಹೇರಿಕೆ ಮಾಡಲು ಹೊರಟಿದೆ. ಮುಖ್ಯವಾಗಿ ಮಧ್ಯಮ ವರ್ಗದ ಜನರ ಜೇಬಿನ ಮೇಲೆ ಇದು ದೊಡ್ಡ ಪ್ರಹಾರ ಎನ್ನಲಾಗ್ತಿದೆ. E20 ಪೆಟ್ರೋಲ್ನಿಂದ ಜನರಿಗೆ ಅನುಕೂಲ ಆಗೋದಕ್ಕಿಂತ ಅನಾನುಕೂಲಗಳೇ ಹೆಚ್ಚು ಅನ್ನೋದಕ್ಕೆ 4 ಪುರಾವೆಗಳು ಇಲ್ಲಿವೆ. 1, bjp ಸಚಿವ nitingadkari ಅವರು E20 ethanol ಪೆಟ್ರೋಲ್ ಬಳಸೋದ್ರಿಂದ ವಾಹನಗಳ ಮೈಲೇಜ್ ಕಡಿಮೆ ಆಗೋದಿಲ್ಲ ಅಂತ ಹೇಳಿದ್ರು. ಆದ್ರೆ 2020ರಲ್ಲಿ ಸರ್ಕಾರದ NITI ಆಯೋಗದ ವರದಿಯೇ ಇದ್ರಿಂದ 6% ಮೈಲೇಜ್ ಕಡಿಮೆ ಆಗುತ್ತದೆ ಅಂತ ಹೇಳಿತ್ತು. ಆದ್ರೆ ನಿಜ ಹೇಳಬೇಕು ಅಂದ್ರೆ ಇದನ್ನ ಬಳಸುತ್ತಿರುವ ಜನ 10ರಿಂದ 15% ವರೆಗೆ ಮೈಲೇಜ್ ಇಳಿಕೆಯಾಗಿದೆ ಅಂತ ಆರೋಪಿಸುತ್ತಿದ್ದಾರೆ. 2, ಸರ್ಕಾರ ಎಂಜಿನ್ಗೆ ಹಾನಿ ಆಗೋದಿಲ್ಲ ಅಂತ ಹೇಳ್ತಿದೆ. ಆದ್ರೆ ಇದು ಸುಳ್ಳು. ಭಾರತದಲ್ಲಿ 90% ಜನರು BS3 ಅಥವಾ ಅದಕ್ಕಿಂತ ಹಳೆಯ ವಾಹನಗಳನ್ನ ಬಳಸುತ್ತಾರೆ. ಇವುಗಳಿಗೆ E20 ಸೂಕ್ತವಲ್ಲ ಎಂದು ಆಟೋ ಇಂಜಿನಿಯರಿಂಗ್ ತಂತ್ರಜ್ಞರು ಹೇಳ್ತಿದ್ದಾರೆ. ಇಂಜಿನ್ ಪಂಪ್ ಡ್ಯಾಮೇಜ್ ಆಗುವ ಸಾಧ್ಯತೆ ಇರೋದ್ರಿಂದ ಗ್ರಾಹಕರು ರಿಪೇರಿಗೆ ಹೆಚ್ಚು ಹಣ ವ್ಯಯಿಸಬೇಕಾಗುತ್ತದೆ. 3, ಅದೇ 2020ರ NITI ಆಯೋಗ ವರದಿ E20 ಇಂಧನವನ್ನ ಗ್ರಾಹಕರಿಗೆ ರೆಗ್ಯುಲರ್ ಪೆಟ್ರೋಲ್ಗಿಂತ ಕಡಿಮೆ ದರದಲ್ಲಿ ಕೊಡಬೇಕು ಅಂತ ಹೇಳಿತ್ತು. ಯಾಕೆಂದ್ರೆ ಇದರ ಉತ್ಪಾದನೆಯ ವೆಚ್ಚವೂ ಕಡಿಮೆ. ಆದರೆ ಏನಾಗ್ತಿದೆ? ಇಂದು ಎಥನಾಲ್ ಪೆಟ್ರೋಲ್ ಅನ್ನ ರೆಗ್ಯುಲರ್ ದರದಲ್ಲೇ ನೀಡಲಾಗ್ತಿದೆ. ನಮಗೆ ಬೇಡ ಎನ್ನುವ ಆಪ್ಷನ್ ಕೂಡ ಗ್ರಾಹಕರಿಗೆ ಇಲ್ಲ. 4, ಎಥನಾಲ್ ಉತ್ಪಾದನೆಗೆ ಕಬ್ಬು ಮತ್ತು ಅಕ್ಕಿ ತ್ಯಾಜ್ಯಗಳು ಬಳಕೆಯಾಗೋದ್ರಿಂದ ರೈತರಿಗೆ ಲಾಭವಾಗಲಿದೆ ಅಂತ ಸರ್ಕಾರ ಹೇಳ್ತಿದೆ. ವಾಸ್ತವದಲ್ಲಿ ರೈತರಿಗಿಂತ ಎಥನಾಲ್ ಉತ್ಪಾದಕ ಕಂಪನಿಗಳಿಗೆ ಲಾಭವಾಗಲಿದೆ. ಸತ್ಯ ಏನ್ ಗೊತ್ತಾ? ನಿತಿನ್ ಗಡ್ಕರಿಯ ಕುಟುಂಬವೇ ಭಾರತದ ದೊಡ್ಡ ಎಥನಾಲ್ ಉತ್ಪಾದಕರಲ್ಲಿ ಒಂದು. ಅವರ ಮಗ ಸಾವಿರಾರು ಕೋಟಿ ಲಾಭ ಪಡೆಯುತ್ತಿದ್ದಾರೆ. ಒಟ್ಟಿನಲ್ಲಿ E20 ಪೆಟ್ರೋಲ್ ಹೇರಿಕೆಯಿಂದ ಮಧ್ಯಮ ವರ್ಗದ ಜನ ಹಣ ಕಳೆದುಕೊಳ್ಳುತ್ತಾರೆ, ವಾಹನದ ಮೈಲೇಜ್ ಕುಸಿಯುತ್ತದೆ, ರಿಪೇರಿಯ ವೆಚ್ಚ ಕೂಡ ಹೆಚ್ಚಾಗ್ತದೆ. ಆದ್ರೆ ಅಧಿಕಾರಿಗಳು ಮತ್ತು ಉದ್ಯಮಿಗಳ ಜೇಬು ತುಂಬುತ್ತದೆ. ಹೀಗಾದ್ರೆ ಲಾಭ ಯಾರಿಗೆ?